ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಏನು ಸ್ವಾಮಿ, ನೀವು ಆಮ್ ಆದ್ಮಿ ಪಕ್ಷದ ಬಗ್ಗೆ ಏನು ಮಾತಾಡ್ತಾನೆ ಇಲ್ಲ, ಅರವಿಂದ್ ಕೇಜ್ರಿವಾಲ್ ಸುದ್ದಿನೇ ಹೇಳ್ತಾ ಇಲ್ಲ ಅಂತ ನಮ್ಮ ಸಾಮಾಜಿಕ ಪರಿವಾರದ ಸದಸ್ಯರು ಒಂದಷ್ಟು ಜನ ಆಕ್ಷೇಪವನ್ನು ವ್ಯಕ್ತಪಡಿಸಿದರು. ಕಮೆಂಟ್ನಲ್ಲಿ ನೋಡಿದೆ ನಾನು. ಏನಂತ ಮಾತಾಡಲ್ರಿ ಸ್ವಾಮಿ, ಅಲ್ರಿ ಸೋತು ಸೊಣ್ಣಾಕಿ ಕೂತದ, ಇದು ನಿತ್ರಾಣ ಆಗ್ಯದ, ICUದಾಗದ, ಒಂದಿಷ್ಟು ಜೀವ ಇಲ್ಲ, ಇನ್ನಿಲ್ಲದ ಹಾಗೆ ಅಟಾಟೋಪ ಮಾಡಿತ್ತು ಚುನಾವಣೆಗಿಂತ ಮುಂಚೆ. ನರೇಂದ್ರ ಮೋದಿ ಅವರು ಒಳಗೆ ಹಾಕ್ತಾ ಇದ್ದಾರೆ, ನಮ್ಮನ್ನು ಬೆಳಿಲಿಕ್ಕೆ ಬಿಡ್ತಾ ಇಲ್ಲ, ನರೇಂದ್ರ ಮೋದಿಗೆ ಯಾರಾದರೂ ವಿಘ್ನ ಅಂತಿದ್ರೆ ನಾವೇ ಸಾಧ್ಯ, ಈ ದೇಶದಲ್ಲಿ ನರೇಂದ್ರ ಮೋದಿ ಅವ್ರನ್ನ ನಾವೇ ತಡೆಯೋದು ಅಂತ ಎಲ್ಲ ಇನ್ನಿಲ್ಲದ ಹಾಗೆ ಬೊಬ್ಬೆ ಹೊಡೆದ್ರು. ಕೊನೆಗೆ ಯಾವಾಗ ಜೈಲಿನಿಂದ ಬಿಡುಗಡೆಯಾಗಿ ಹೊರಗಡೆ ಬಂದರು, ಇವ್ರ ಹಣೆ ಬಾರಹ ಏನು ಅಂತ ಗೊತ್ತಾಯಿತು. ಯಾವಾಗ 4ನೇ ತಾರೀಕು ಫಲಿತಾಂಶ ಬರುತ್ತೋ, ಒಬ್ಬರೇ ಒಬ್ಬರು ಆಮ್ ಆದ್ಮಿ ಪಕ್ಷದವರು ಎಲ್ಲಿಯೂ ಪತ್ರಿಕಾಗೋಷ್ಠಿ ಮಾಡಲಾರದಂಥ ಅವಮಾನಕರ ಸನ್ನಿವೇಶಕ್ಕೆ ಒಳಗಾದರು. ಆದರೆ ಎರಡು ಬೆಳವಣಿಗೆಗಳಾಗಿದ್ದಾವೆ, ಅದನ್ನು ನಿಮಗೆ ಹೇಳಲೇಬೇಕು. ಯಾವ ವಿಷಯಕ್ಕೆ ಆದ್ಯತೆಯನ್ನು ಕೊಡಬೇಕು ಅನ್ನುವಂಥ ನಿರ್ಧಾರದ ಮೇಲೆ ನಮ್ಮ ಕಾರ್ಯಕ್ರಮಗಳು ಬರ್ತವೆ, ತಮಗೆ ಗೊತ್ತಿರುವಂಥದ್ದು. ಅನಗತ್ಯವಾಗಿ ತಮ್ಮ ಅಮೂಲ್ಯವಾದ ಸಮಯವನ್ನು ನಾವು ವ್ಯರ್ಥ ಮಾಡಬಾರ್ದು ಅಂತ ಅದ್ರ ಬಗ್ಗೆ ಮಾತಾಡಿರಲಿಲ್ಲ. ಈಗ ಸಂದರ್ಭ ಬಂದಿದೆ, ಅದು ಹೇಳ್ತಾ ಇದ್ದೇನೆ. ಕ್ಯಾಕರಿಸಿ ಉಗೀತಾ ಇದ್ದಾರೆ ಕೋರ್ಟ್ ಅವರು ಇವ್ರಿಗೆ. ಸುಮ್ಮನೆ ಕೋರ್ಟ್ ಹೋಗ್ತಾರೆ, ಅಭಿಷೇಕ್ ಮನು ಸಿಂಘ್ವಿ ತೊಗೊಂಡು ಹೋಗ್ತಾರೆ, ಕೇಸ್ ಹಾಕ್ತಾರೆ, ಒಂದಷ್ಟು ಪೇಪರ್ ತೊಗೊಂಡು ಹೋಗ್ತಾರೆ. ಇವತ್ತೇ ಇದನ್ನು ಜಜ್ಮೆಂಟ್ ಮಾಡಿಬಿಡ್ರಿ, ಅಗತ್ಯ ಇದೆ, ಭಾಳ ಮುಖ್ಯ ವಿಷಯ ಅಂತಾರೆ. ಸರಿಯಾದ ಅಫಿಡವಿಟ್ ಇರೋದಿಲ್ಲ, ಸರಿಯಾದ ದಾಖಲಾತಿಗಳಿರೋದಿಲ್ಲ, ಕೇಸು ಕ್ಯಾಕರಿಸಿ ಮುಗಿಯತ್ತೆ. ಮತ್ತೆ ಮುಂದಿನ ಡೇಟ್ ಹಾಕಿಸ್ತಾರೆ. ಒಂದಲ್ಲ ಎರಡಲ್ಲ, ಯಾವ್ಯಾವ ಕೇಸ್ ಅಂತ ಹೇಳಿ ಮೊದಲು ಹೇಳ್ತೀನಿ. ಇಲ್ಲಿ ದಿಲ್ಲಿಯಲ್ಲಿ ನೀರಿನ ಬಹಳ ದೊಡ್ಡದಾದಂಥ ಸಮಸ್ಯೆ ಉದ್ಭವ ಆಯಿತು, ತಮಗೆಲ್ಲ ಗೊತ್ತಿರುವಂಥ ವಿಚಾರ. ಟ್ಯಾಂಕರ್ ಮಾಫಿಯಾ ಅಂತೇಳಿ ಶುರುವಾಯಿತು. ಇಡೀ ದಿಲ್ಲಿಯ ಬಡಾವಣೆ ಬಡಾವಣೆಗಳಿಗೆ ಟ್ಯಾಂಕರ್ ತೊಗೊಂಡು ಹೋಗೋದು, ಅಲ್ಲಿ ಜನರಿಗೆ ನೀರನ್ನು ಹಂಚೋದು. ಇದು ಯಾವ ರೀತಿ ಔಟ್ಸೋರ್ಸ್ ಮಾಡಲಾಗಿತ್ತು ಅಂದರೆ, ಟ್ಯಾಂಕರ್ಗಿಂತ ಹೆಚ್ಚು ಕೊಡುವಂಥ ದುಡ್ಡಿಗಿಂತ ಹೆಚ್ಚಾಗಿ ಕಿಕ್ ಬ್ಯಾಕ್ ಜಾಸ್ತಿ ಬರೋ ರೀತಿಯಲ್ಲಿ ನಡೀತಾ ಇದ್ದಂಥ ವ್ಯವಹಾರ. ಹಾಗೆ ನೋಡಿದರೆ ಅರವಿಂದ್ ಕೇಜ್ರಿವಾಲ್ ಅಧಿಕಾರಕ್ಕೆ ಬಂದಾಗಿದ್ದರಿಂದ ನಿರಂತರವಾಗಿ ನಾನು ದಿಲ್ಲಿಯ ನೀರಿನ ಬವಣೆಯನ್ನು ಬಗೆಹರಿಸ್ತೀನಿ, ದಿಲ್ಲಿಯ ನೀರಿನ ಬವಣೆ ಇರಲಾರ್ದಂಗೆ ನೋಡ್ಕೋತೀನಿ ಅಂತ ನಿರಂತರವಾಗಿ ಹೇಳ್ಕೊಂಡೇ ಬಂದಿದ್ದಾರೆ. 2015ರಲ್ಲಿ ಹೇಳ್ತಾರೆ, 2017ರಲ್ಲಿ ಮುಗಿಸ್ತೀನಿ ಅಂತಾರೆ, 2017 ಕೇಳಿದೆ 2020ರೊಳಗೆ ಮುಗಿದು ಹೋಗುತ್ತೆ ಅಂತಾರೆ. ಪ್ರತಿ ಬಾರಿಯೂ ಅಲ್ಲಿ ನೀರಿನ ಸಮಸ್ಯೆ. ಒಂದು ಕಡೆ ಹರಿಯಾಣದಿಂದ ನೀರು ಬರುತ್ತೆ, ಇನ್ನೊಂದು ಕಡೆ ಹಿಮಾಚಲ ಪ್ರದೇಶದಿಂದ ನೀರು ಬರುತ್ತೆ. ಬಂದರೂ ಕೂಡ ಇವರು ಸರಿಯಾಗಿ ಅದನ್ನು ನಿರ್ವಹಣೆ ಮಾಡೋದಿಲ್ಲ. ಕೇವಲ ಪತ್ರಿಕಾಗೋಷ್ಠಿ ಮಾಡೋದೇ ರಾಜಕಾರಣ ಅಂದ್ಕೊಂಡಿದ್ದಾರೆ, ಜನರ ಸೇವೆ ಮಾಡುವ ಉದ್ದೇಶವೇ ಇಲ್ಲ. ಈಗೇನಾಯಿತು, ಇವರು ರಜಾ ಕಾಲದ ಪೀಠಕ್ಕೆ ತಮ್ಮ ಅಪ್ಲಿಕೇಶನ್ ತೊಗೊಂಡು ಹೋಗ್ತಾರೆ. ಬೆಂಚ್ ಇದ್ದದ್ದು ಪ್ರಶಾಂತ್ ಕುಮಾರ್ ಮಿಶ್ರಾ ಮತ್ತು ಪ್ರಸನ್ನ ಬಿ ವರಾಳೆ. ಪ್ರಸನ್ನ ಬಿ ವರಾಳೆ ಅಂದರೆ ಕರ್ನಾಟಕದಲ್ಲಿ ಚೀಫ್ ಜಸ್ಟಿಸ್ ಆಗಿದ್ದಾರೆ ಹೈಕೋರ್ಟಲ್ಲಿ, ಈಗ ಸುಪ್ರೀಂ ಕೋರ್ಟಿಗೆ ಬಂದಿದ್ದಾರೆ, ಸುಪ್ರೀಂ ಕೋರ್ಟ್ ಜಸ್ಟಿಸ್ ಆಗಿದ್ದಾರೆ. ಇವರಿಬ್ಬರು ಬೆಂಚ್ಗೆ ಅತಿಶಿ ಮರ್ಲೇನ್ ಅವರು ತಮ್ಮ ಕೇಸನ್ನು ತೆಗೆದುಕೊಂಡು ಹೋಗ್ತಾರೆ. ಏನಂತ, ನೀವು ಹರಿಯಾಣ ಸರ್ಕಾರ ನಮಗೆ ಭಾಳ ಅನ್ಯಾಯ ಮಾಡ್ತಾ ಇದೆ, ನೀರನ್ನೇ ಕೊಡ್ತಾ ಇಲ್ಲ, ನೋಡಿ ಅಲ್ಲಿ BJP ಸರ್ಕಾರ ಇದೆ, ನಮ್ಮ ಸರ್ಕಾರ ಚೆನ್ನಾಗಿ ಅಧಿಕಾರ ನಡೆಸೋದವ್ರಿಗೆ ಇಷ್ಟ ಇಲ್ಲ, ನೀರನ್ನೇ ಕೊಡ್ತಾ ಇಲ್ಲ, ಇವರಿಗೆ ನೀವು ತಪರಾಕಿ ಹಾಕಿ ನೀರನ್ನು ನಿರಂತರವಾಗಿ ಬಿಡುವಂಥ ಆದೇಶವನ್ನು ಮಾಡಿ. ಜೂನ್ 3ನೇ ತಾರೀಕು ಕೇಸ್ ಹಾಕಿರೋದು. ಅದಾದ ಮೇಲೆ ಒಂದು ಟ್ರಿಬ್ಯುನಲ್ ಕರೀರಿ ಅಂತ ಹೇಳ್ತಾರೆ. ಟ್ರಿಬ್ಯುನಲ್ನ UYRB ಅಂತಂದ್ರೆ ಅಪ್ಪರ್ ಯಮುನಾ ರಿವರ್ ಬೋರ್ಡ್ ಅಂತ ಒಂದು ಬೋರ್ಡ್ ಇದೆ. ಅದ್ರ ಮೂಲಕ ನೀವು ಹಿಮಾಚಲ ಪ್ರದೇಶದವರು ಬರಲಿ, ಅದರಲ್ಲಿ ಹರಿಯಾಣದವರು ಬರಲಿ, ಅಲ್ಲಿರುವಂಥ ಹತ್ನಿಕುಂಡ್ ಅಂತ, ಅದು HathnikundBarrage ಅಂತೆ. ಹತ್ನಿಕುಂಡ್ ಬ್ಯಾರೇಜಿಂದ ನೀರು ಬರಬೇಕು. ಅದು ಎಲ್ಲಿಗೆ ಬರುತ್ತೆ? ವಜೀರಾಬಾದ್ ಬ್ಯಾರೇಜಿಗೆ ಬರುತ್ತೆ. ವಜೀರಾಬಾದ್ ಬ್ಯಾರೇಜಿಂದ ದಿಲ್ಲಿಗೆ ಬರಬೇಕು. ಅದು ದಿಲ್ಲಿಗೆ ಬಂದು ದಿಲ್ಲಿಯಲ್ಲಿ ಅದು ಡಿಸ್ಟ್ರಿಬ್ಯೂಷನ್ ಆಗುತ್ತೆ, ಓಖ್ಲಾ ಬ್ಯಾರೇಜಿಗೆ ಬರುತ್ತೆ. ಅಲ್ಲಿಂದ ನೀರನ್ನು ಎಲ್ಲ ಕಡೆ ಹಂಚುವಂಥ ಕೆಲಸ ಆಗಬೇಕು. ಇವರು ಆ ರೀತಿ ಸಭೆಯನ್ನೇ ಕರೆಯೋದಿಲ್ಲ. 2 ವರ್ಷದಿಂದ ಈ ಅಪ್ಪರ್ ಯಮುನಾ ರಿವರ್ ಬ್ಯಾರೇಜದ್ದು ಸಭೆಯನ್ನೇ, ಬೋರ್ಡಿದ ಸಭೆಯನ್ನೇ ಕರೆದಿಲ್ಲ. ಸ್ವತಃ ಕೋರ್ಟ್ ಹೇಳುತ್ತೆ, ಪ್ರಶಾಂತ್ ಕುಮಾರ್ ಮಿಶ್ರಾ, ಜಸ್ಟಿಸ್ ಪ್ರಶಾಂತ್ ಕುಮಾರ್ ಮಿಶ್ರಾ ಅವ್ರ ಬೆಂಚಿನ ಕೋರ್ಟ್ ಬೆಂಚ್ ಹೇಳುತ್ತೆ, ನೀವು ಸಭೆಯನ್ನು ಕರೆಯೋದಿಲ್ಲ. ಆಮೇಲೆ ಅಧಿಕಾರಿಗಳನ್ನಿಟ್ಟು ಪರಿಶೀಲನೆ ಮಾಡಲಾಗತ್ತೆ. ಪರಿಶೀಲನೆ ಮಾಡಿದಾಗ ಇವರಿಗೆ ಕೊಡಬೇಕಾಗಿದ್ದೆಷ್ಟು? 1050 ಕ್ಯೂಸೆಕ್ಸ್ ನೀರನ್ನು ಹರಿಯಾಣದವರು ತಮ್ಮ ಹತ್ನಿಕುಂಡ್ ಬ್ಯಾರೇಜಿಂದ ದಿಲ್ಲಿ ಕೊಡಬೇಕು. ಎಷ್ಟು ಕೊಟ್ಟಿದ್ದಾರೆ ಅಂತ ಇರಿಗೇಷನ್ ಜಲಮಂಡಳಿ ಅಧಿಕಾರಿಗಳು ಡಾಟಾ ತೊಗೊಂಬರ್ತಾರೆ. 1050 ಕ್ಯೂಸೆಕ್ಸ್ ಕೊಡಬೇಕಾದವರು 1161 ಕ್ಯೂಸೆಕ್ಸ್ ಕೊಡ್ತಾರೆ. ನೋಡಿ ಹೇಗಿದೆ, ಕೊಡಬೇಕಾದ 1050, ಕೊಟ್ಟಿದ್ದು 1161 ಕ್ಯೂಸೆಕ್ಸ್, ಹೆಚ್ಚಿಂದೇ ಕೊಟ್ಟಿದ್ದಾರೆ. ಬರುವ ದಾರಿಯಲ್ಲಿ ನೀರನ್ನು ಅಪವ್ಯಯಗೊಳಿಸಲಾಗಿದೆ. ಬಂದು ತಲುಪುವ ಹೊತ್ತಿಗೆ 907 ಕ್ಯೂಸೆಕ್ಸ್ ಆಗಿದೆ. ಯಾರು ಹೊಣೆ ಇದಕ್ಕೆ? ಹರಿಯಾಣ ಹೊಣೆನಾ? ಹರಿಯಾಣ BJPಯವರು ನಮಗೆ ಈ ರೀತಿ ಮಾಡ್ತಾ ಇದ್ದಾರೆ, ನರೇಂದ್ರ ಮೋದಿ ಮಾಡ್ತಾರೆ, ಅಮಿತ್ ಶಾ ಮಾಡ್ತಾರೆ, ಖಟ್ಟರ್ ಮಾಡ್ತಾರೆ. ಸರ್ಕಾರದ ಮೇಲೆ ಹೆಸರನ್ನು ಹೇಳೋದು, ನಿರಂತರವಾಗಿ ಹೇಳೋದು. ನಿನ್ನೆ ಕೋರ್ಟಿಗೆ ಫೈಲ್ ತೊಗೊಂಡು ಹೋಗ್ತಾರೆ, ಅಭಿಷೇಕ್ ಮನು ಸಿಂಘ್ವಿ ಪರವಾಗಿ ಅವರ ಲಾಯರ್ ಹೋಗ್ತಾರೆ, ರಾಹುಲ್ ಮೆಹ್ರಾ ಅಂತೇಳಿ ಹೋಗಿ ಫೈಲ್ ಇಡ್ತಾರೆ. ನಮಗೆ ತುರ್ತಾಗಿ ಇದನ್ನು ಮಾಡಿ ಆದೇಶವನ್ನು ಮಾಡಿಬಿಡಿ, ಆದ್ಯತೆಯ ಕೇಸಿದು, ನೀರಿನ ಬವಣೆ ಆಗಿಬಿಟ್ಟಿದೆ ದಿಲ್ಲಿಯಲ್ಲಿ, ಜನರಿಗೆ ನೀರಿಲ್ಲ. ಈ ಕಡೆ ಹಿಮಾಚಲ ಪ್ರದೇಶಕ್ಕೂ ಹೇಳಿ, ಈ ಕಡೆ ಹರಿಯಾಣಗೂ ಹೇಳಿ, ನೀರನ್ನು ಕೊಡೋಕ್ಕೆ ಹೇಳಿ. ಆವಾಗ ಕೋರ್ಟು ಎಲ್ಲ ಪರಿಶೀಲನೆ ಮಾಡುತ್ತೆ. ಕೇವಲ ಪತ್ರಿಕೆಯನ್ನು ನೋಡಿ ನಾವು ಆದೇಶವನ್ನು ತೀರ್ಪನ್ನು ಕೊಡಲಿಕ್ಕಾಗೋದಿಲ್ಲ. ಕಾಗದ ಪತ್ರಗಳು ಸರಿಯಾಗಿರಬೇಕು, ದಾಖಲಾತಿಗಳನ್ನ ಕೊಡಬೇಕು. ದಾಖಲಾತಿಗಳನ್ನ ನೋಡಿದಾಗ ಹೆಚ್ಚಿನ ನೀರನ್ನು ಕೊಟ್ಟಿದ್ದಾರೆ, ಇವರು ಸರಿಯಾಗಿ ಬಳಸ್ಕೊಂಡಿಲ್ಲ, ಅಪವ್ಯಯ ಆಗಿದೆ. Don't take us for granted ಅಂತ ಹೇಳ್ತಾರೆ ಮೈಲಾರ್ಡ್ಗಳು. Don't take us for granted. ನಾವು ನಿಮಗೆ ಜೂನ್ 2ನೇ ತಾರೀಕು ಹೇಳಿದ್ವಿ. ಏನಂತ ಹೇಳಿದ್ವಿ? ಸಭೆ ಮಾಡಲಿಕ್ಕೆ ಹೇಳಿದ್ವಿ. ಅದಾದಮೇಲೆ ಇರಿಗೇಷನ್ ಆಫೀಸರ್ಸ್ಗೆ ಸ್ಥಳ ಪರಿಶೀಲನೆ ಮಾಡಿ ನಮಗೆ ಅಂಕಿಅಂಶ ಕೊಡು ಅಂತ ಹೇಳಿದ್ವಿ. ಈಗ ಒಂದು ಕಟ್ಟು ಪೇಪರ್ ಹಿಡ್ಕೊಂಬಂದು ನಮಗೆ ಆದೇಶ ಮಾಡಿ, ಆದೇಶ ಮಾಡಿ ತೀರ್ಪನ್ನು ಕೊಡಿ ಅಂತ ಹೇಳಿದ್ರೆ ಕೊಡೋಕ್ಕಾಗತ್ತಾ? ಕೋರ್ಟು ಅಂದರೆ ಏನಂತ ತಿಳ್ಕೊಂಡಿದ್ದೀರಿ ನೀವು? ನಿಮಗಿಷ್ಟ ಬಂದ ಹಾಗೆ ಆರ್ಡರ್ ಮಾಡಲಿಕ್ಕೆ ಆಗೋದಿಲ್ಲ. ಮೊದಲನೇದಾಗಿ ನೀವು ಅಫಿಡೇವಿಟ್ ಕೊಡಬೇಕಾಗಿತ್ತು. ಅಫಿಡೇವಿಟನ್ನು ಸರಿಯಾಗಿ ಕೊಡಲಿಲ್ಲ ಜೂನ್ 2ನೇ ತಾರೀಕು. ಆ ಅಫಿಡೇವಿಟ್ನಲ್ಲಿ ಅಂಕಿಅಂಶಗಳೇ ತಪ್ಪಾಗಿದ್ದು.
ಅದಾದ ಮೇಲೆ ಸಭೆ ಕರೀರಿ ಅಂದರೆ ಸಭೆ ಕನ್ವೀನ ಮಾಡಲಿಲ್ಲ. ಈಗ ಇರಿಗೇಷನ್ ಡಿಪಾರ್ಟ್ಮೆಂಟ್ ಕೊಟ್ಟಿರುವಂಥ ಡಾಟಾ ನೋಡಿದರೆ ಕೊಡಬೇಕಾದಂಥ ನೀರನ್ನು ಹತ್ತನೇ ಕುಂಡದಿಂದ ನಿಮ್ಗೆ ಕೊಡಲಾಗಿದೆ. ವಜೀರಾಬಾದ್ ಡ್ಯಾಮಿಗೆ ಬ್ಯಾರೇಜಿಗೆ ಬಂದಿದೆ, ಅಲ್ಲಿಂದ ಓಖಲಾದ ಬರುವವರೆಗೂ ನೀರು ಅಪವ್ಯಯ ಆಗಿದೆ. ಅದಕ್ಕೆ ನಾವು ಹೊಣೆಗಾರರಾಗೋದಿಲ್ಲ. ಸರಿಯಾಗಿ ಕೋರ್ಟಿಗೆ ಬರುವಾಗ ಸರಿಯಾದ ಅಂಕಿಅಂಶಗಳನ್ನು ತೆಗೆದುಕೊಂಡು ಬರಬೇಕು, ಎಲ್ಲದರಲ್ಲೂ ರಾಜಕೀಯ ಮಾಡಬೇಡಿ ಅಂತ ಅತಿಶಿ ಮರ್ಲೇನಾಗೆ ಬಾಯಿಗೆ ಬಂದ ಹಾಗೆ ಚಾಟಿಯನ್ನು ಬೀಸತ್ತೆ ಕೋರ್ಟು. ರಜಾ ಕಾಲದ ಪೀಠ, ವರಾಳೆಯವರ ಪೀಠ. ಇದು ಒಂದು ಪ್ರಕರಣ. ಇನ್ನೊಂದು ಪ್ರಕರಣ ಹೇಳ್ತೀನಿ, ಇವರು ಜಾಗವನ್ನು ಹಡಪ್ ಮಾಡಿರುವಂಥ ಪ್ರಕರಣ, ಅತಿಕ್ರಮಿಸಿಕೊಂಡಿರುವಂಥ ಪ್ರಕರಣ. ಅದು ಕೂಡ ಮೊನ್ನೆ ಸೋಮವಾರ ಆಗಿದ್ದು ನಿಮ್ಗೆ ಗೊತ್ತಿದೆ ಅದು ಏನಂತ. ಆಮ್ ಆದ್ಮಿ ಪಕ್ಷದವರು ದಿಲ್ಲಿ, ನನಗೆ ನಗು ಬರುತ್ತೆ ರೀ ಇವ್ರ ಕತೆ ಹೇಳಲಿಕ್ಕೆ, ದಿಲ್ಲಿ ಹೈಕೋರ್ಟಿನ ಜಾಗವನ್ನು ಅತಿಕ್ರಮಣ ಮಾಡ್ಕೊಂಡು ಆಫೀಸ್ ಮಾಡಿಬಿಡ್ತಾರೆ. ಫೆಬ್ರವರಿಯಲ್ಲಿ ಕೋರ್ಟಿಗೆ ಕೇಸ್ ಹಾಕತ್ತೆ. ಕೋರ್ಟಿನ ಜಾಗವನ್ನು ಆಮ್ ಆದ್ಮಿ ಪಕ್ಷ ಅತಿಕ್ರಮಣ ಮಾಡಿ ಆಫೀಸ್ ಕಟ್ಟತ್ತೆ. ಹೈಕೋರ್ಟ್ ಹೇಳುತ್ತೆ ನಮ್ಮ ಜಾಗನ ಹೊಡ್ಕೊಂಡ್ಬಿಟ್ಟಿದೆ ಆಮ್ ಆದ್ಮಿ ಪಕ್ಷ, ದಯವಿಟ್ಟು ಬಿಡಿಸ್ಕೊಡಿ ಅಂತ ಸುಪ್ರೀಂ ಕೋರ್ಟಿಗೆ ಕೇಸ್ ಹಾಕತ್ತೆ. ಸುಬ್ರಹ್ಮಣ್ಯಂ ಅಂತ ಜಡ್ಜ್ ಕೇಸ್ ಹಾಕ್ತಾರೆ. ಸುಪ್ರೀಂ ಕೋರ್ಟ್ ಫೆಬ್ರವರಿಯಲ್ಲಿ ಹೇಳುತ್ತೆ, ನಿಮಗೆ ಜೂನ್ 15ರವರೆಗೂ ಸಮಯ ಕೊಟ್ಟಿದ್ದೀವಿ, ಅಷ್ಟೊತ್ತಿಗೆ ನೀವು ಇಲ್ಲಿಂದ ಜಾಗ ಖಾಲಿ ಮಾಡಬೇಕು. ಇಲ್ಲ ನಮಗೆ ಲ್ಯಾಂಡ್ ಬ್ಯಾಂಕ್ನವರು ಜಾಗ ಕೊಟ್ಟಿಲ್ಲ, ನಮಗೂ ಅದಕ್ಕೂ ಸಂಬಂಧ ಇಲ್ಲ, ನೀವು ಅದನ್ನ ಲ್ಯಾಂಡ್ ಬ್ಯಾಂಕ್ ಜೊತೆ ಮಾತಾಡ್ಕೋಬೇಕು. ನಮ್ಮ ಹತ್ರ ಬಂದು ನಮ್ಮ ಕೋರ್ಟ್ ಜಾಗನ ನಮ್ಮದು ಇನ್ನು 90 ಕೊಠಡಿಗಳನ್ನು ಕಟ್ಟಬೇಕಾಗಿದೆ. ಅಲ್ಲಿ RouseAvenueCourt ಕಾಂಪ್ಲೆಕ್ಸಲ್ಲಿ 90 ಕೊಠಡಿಗಳ ನಿರ್ಮಾಣ ಆಗಬೇಕಾಗಿದೆ. ಅಷ್ಟು ಜನರಿಗೆ, ಜಡ್ಜ್ಗಳಿಗೆ ಜಾಗವನ್ನು ಹೊಂದಿಸಬೇಕಾಗಿದೆ. ನೀವು ಈ ರೀತಿ ಜಾಗ ಇಟ್ಕೊಂಡ್ಬಿಟ್ರೆ ಹೆಂಗೆ ಅಂತ ಫೆಬ್ರವರಿಲಿ ಕ್ಯಾಕರ್ಸಿ ಹೋಗಿದ್ದರು. ಇವ್ರು ಹೇಳಿದ್ರು ಅವಾಗ ಆಮ್ ಆದ್ಮಿ ಪಕ್ಷದವ್ರು, ಇಲ್ಲ ನಮ್ಮ ಪಕ್ಷದ ಚುನಾವಣೆ ಬರುತ್ತೀಗ, ಲೋಕಸಭಾ ಚುನಾವಣೆ ಇದೆ, ಈ ಸಂದರ್ಭದಲ್ಲಿ ನೀವು ಕಚೇರಿನೇ ಇಲ್ದಂಗೆ ಮಾಡಿಬಿಟ್ರೆ, ಕಾರ್ಯಾಲಯ ಇಲ್ದಂಗೆ ಮಾಡಿದರೆ ನಾವು ಚುನಾವಣೆಯನ್ನು ಸೆಣಸೋದು ಹೇಗೆ, ಇದು ನ್ಯಾಯಸಮ್ಮತ ಆಗೋದಿಲ್ಲ, ದಯವಿಟ್ಟು ನಮ್ಗೆ ಕಾಲಾವಕಾಶ ಕೊಡಿ, ಕಾಲಾವಕಾಶ ಕೊಡಿ ಅಂತ ಕಾಲು ಕಾಲು ಬೀಳ್ತಾರೆ. ಕಾಲು ಬಿದ್ದ ತಕ್ಷಣ ಕೋರ್ಟ್ ಹೇಳ್ತಾ, ಆಯ್ತಪ್ಪ ನಿಮ್ಮದು ಚುನಾವಣೆ ಆಗಿ ಮುಗಿತ ಜೂನ್ 4, ಒಂದು ಕೆಲಸ ಮಾಡಿ ಜೂನ್ 15 ಖಾಲಿ ಮಾಡಿರಿ. ಈಗ ಮತ್ತೆ ಕೋರ್ಟಿಗೆ ಬರ್ತಾರೆ. ಅದೇ ಅಭಿಷೇಕ್ ಮನು ಸಿಂಘ್ವಿ, ಬೇರೆ ಯಾರೂ ಇರಲ್ಲ ರೀ ಇವರಿಗೆ, ಒಬ್ಬನೇ. ಇದು ಹೆಂಗೆ ಅಂದರೆ ಏಕೋಪಾಧ್ಯಾಯ ಶಾಲೆಯ ಮುಖ್ಯೋಪಾಧ್ಯಾಯ ಅಂತ, ಶಾಲೆಯಲ್ಲಿ ಒಬ್ಬನೇ ಉಪಾಧ್ಯಾಯ, ಆತನೇ ಉಪಾಧ್ಯಾಯ, ಆತನೇ ಮುಖ್ಯೋಪಾಧ್ಯಾಯ. ಈ ಕೆಲವೊಂದು ಹೋಟ್ಲ್ಗಳಲ್ಲಿ ಇರ್ತವೆ, ಒಂದು ಕಪ್ ಹಾಲು ಅಂತ ಕೂಗ್ತಾರಂತೆ, ಸಿನಿಮಾದಲ್ಲಿ ತೋರಿಸ್ತಾರಂತೆ. ಈತ ಒಂದು ಕಪ್ ಹಾಲು ಅಂತ ಗಲ್ಲೆ ಮೇಲೆ ಕುತ್ಕೊಂಡು ಹೇಳೋದು, ಆತನೇ ಒಳಗೆ ಹೋಗಿ ಒಂದು ಕಪ್ ಹಾಲು ತೊಗೊಂಡ್ಬಂದು ಗಿರಾಕಿ ಕೊಡೋದು, ಆ ಥರದ ಕೇಸ್ ಇವ್ರದ್ದು. ಅಭಿಷೇಕ್ ಮನು ಸಿಂಘ್ವಿ, ಅರವಿಂದ್ ಕೇಜ್ರಿವಾಲ್ ಬಿಡಿಸ್ಲಿಕ್ಕೂ ಆತನೇ ಬರಬೇಕು, ಮನೀಶ್ ಸಿಸೋಡಿಯಾನ್ ಬಿಡಿಸ್ಲಿಕ್ಕೂ ಆತನೇ ಬರಬೇಕು, ಕೋರ್ಟ್ಗೆ ಇದು ಜಾಗದ ಕೇಸನ್ನು ಆತನೇ ನೋಡ್ಕೋಬೇಕು, ಜಲಮಂಡಳಿ ಕೇಸು ಆತನೇ ನೋಡ್ಕೋಬೇಕು. ಮತ್ತೆ ಕೇಳ್ತಾರೆ 8 ವಾರದ ಕಾಲಾವಕಾಶ ಕೊಡಿ ನಮಗೆ, ಜೂನ್ 15 ಖಾಲಿ ಮಾಡಲಿಕ್ಕೆ ಆಗೋದಿಲ್ಲ. ಜಸ್ಟಿಸ್ ಸುಬ್ರಹ್ಮಣ್ಯಂ ಹೈಕೋರ್ಟ್ನವ್ರು ಹೇಳ್ತಾರೆ, ಇಲ್ಲ ಆಗೋದಿಲ್ಲ ನಮಗೆ, ಈಗಾಗಲೇ ನಿಮ್ಗೆ ಬೇಕಾದ ಸಮಯ ಕೊಟ್ಟಿದ್ದೀವಿ, ಮೈಲಾಡಿ ದಯವಿಟ್ಟು ಇದಕ್ಕೆ ಅವಕಾಶ ಕೊಡಬೇಡಿ ಅಂತ ಹೇಳ್ತಾರೆ. ಅಲ್ಲಿ ಜಡ್ಜ್ ಇದ್ದವರು JusticeVikramnath ಅಂತ ಮತ್ತು JusticeSandipMehta, ರಜಾ ಕಾಲದ ಪೀಠ.
JusticeSandipMehta ಹೇಳ್ತಾರಲ್ಲಪ್ಪ, ನಿಮ್ಗೆ ಈಗಾಗಲೇ ಸಮಯ ಕೊಟ್ಟಿತ್ತು, ಮತ್ತೆ ಈ ಸಲ ಸಮಯ ಕೇಳಿದ್ರೆ ನಾವು ಏನು ಮಾಡೋಣ? ಇಲ್ಲ, ನಮಗೀಗ ಬದರ್ಪುರಲ್ಲಿ ಜಾಗ ಕೊಟ್ಬಿಟ್ಟಿದ್ದಾರೆ, ಭಾಳ ದೂರ ಇದೆ. ಅವ್ರು ನೋಡಿದರೆ ದೀನ್ ದಯಾಳ್ ಉಪಾಧ್ಯಾಯ ಮಾರ್ಗದಲ್ಲಿ ಆಫೀಸ್ ಮಾಡ್ಕೊಂಡಿದ್ದಾರೆ, ಸಿಟಿ ಸೆಂಟ್ರಲ್ ಮಾಡ್ಕೊಂಡಿದ್ದಾರೆ BJPಯವರು. ಎಲ್ಲದಕ್ಕೂ BJPನ ಹೊಣೆ ಮಾಡೋದು ಇವರು. BJPಯವರು ಏನು ಮಾಡ್ತಾರೆ, ನಾವು ಅದು ಮಾಡ್ಬೇಕು. ಹುಲಿ ನೋಡಿ ನರಿ ಮೈ ಸುಟ್ಕೊಂಡಿತ್ತು ಅಂತ ನಮ್ಮಲ್ಲಿ ಒಂದು ಗಾದೆ ಮಾತಿದೆ, ಹಂಗಾಯ್ತು ಇದು. ನಮ್ಮ ಬದರ್ಪುರಲ್ಲಿ ಜಾಗ ಕೊಟ್ಟಿದ್ದಾರೆ ನಮಗೆಲ್ಲ, ನಮಗೂ ಅದಕ್ಕೂ ಸಂಬಂಧ ಇಲ್ಲ. ನಮ್ಮ ಕೋರ್ಟಿಗೆ ನೀವೇನು ಅತಿಕ್ರಮಣ ಮಾಡಿ ಆ ಜಾಗ ಖಾಲಿ ಮಾಡಿಕೊಡ್ಬೇಕು, ನಿಮಗೆ ಇನ್ನೂ ಅವಕಾಶ ಕೊಡೋದಿಲ್ಲ. ಕೊನೆಯದಾಗಿ ಹೇಳ್ತಾವೆ, ಇದು ಆಗಸ್ಟ್ 10ನೇ ತಾರೀಕು ನಿಮಗೆ ಡೆಡ್ಲೈನ್. ಇದಾದಮೇಲೆ ರಿವ್ಯೂ ಪಿಟಿಷನ್ ಹಾಕ್ತೀನಿ, ಮತ್ತೊಂದು ಮಾಡ್ತೀನಿ, ಇದು ಯಾವುದನ್ನು ಮಾಡುವ ಹಾಗಿಲ್ಲ. ಆಗಸ್ಟ್ 10 ಖಾಲಿ ಆಗಬೇಕು. ಇದ್ರ ಕುರಿತಾಗಿ ಮತ್ತೆ ವಿಚಾರಣೆ ಆಗಲಿ ಪುನರ್ ಪರಿಶೀಲನೆ ಆಗಲಿ ಇರೋದಿಲ್ಲ. ನೀವು ಮುಚ್ಚಳಿಕೆಯನ್ನು ಬರೆದು ಅಫಿಡೇವಿಟನ್ನು ಕೊಟ್ಟು ಹೋಗಬೇಕು. ಅಂದರೆ ಇವ್ರ ಮೇಲೆ ಸ್ವತಃ ಕೋರ್ಟ್ಗೂ ನಂಬಿಕೆ ಇಲ್ಲ ರೀ. ಈಗ ಜನಕ್ಕಂತೂ ನಂಬಿಕೆ ಇಲ್ಲ. ನಿಮಗೆ ದಿಲ್ಲಿಯಲ್ಲಿ ಗೊತ್ತಾಗ್ಬಿಟ್ಟಿದೆ, 7ಕ್ಕೆ 7 ಸ್ಥಾನದಲ್ಲಿ ಸೋತ್ ಸುಣ್ಣಾಗಿ ಹೋಗಿದ್ದಾರೆ. ಒಂದೇ ಸಲ ಅಲ್ಲ, ಮೂರನೇ ಸಲ ಹ್ಯಾಟ್ರಿಕ್ಕು. ಪುಕ್ಷಟ್ಟೆ ನೀರು, ಪುಕ್ಷಟ್ಟೆ ಕರೆಂಟು ಎಲ್ಲ ಕೊಟ್ಟರು ಜನ ಓಟ್ ಹಾಕ್ಲಿಲ್ಲ ದಿಲ್ಲಿಯಲ್ಲಿ. ಹೋಗಲಿ, ಪಂಜಾಬ್ದಲ್ಲಿ ಸರ್ಕಾರ ಇದು 90ಕ್ಕೂ ಹೆಚ್ಚು ಜನ ಶಾಸಕರಿದ್ದಾರೆ, 117 ಜನರು ವಿಧಾನಮಂಡಲದಲ್ಲಿ. ಮೂರೇ ಮೂರು ಸ್ಥಾನದಲ್ಲಿ ಇವ್ರನ್ನ ಆಯ್ಕೆ ಮಾಡಿದ್ದು. ಗುಜರಾತಲ್ಲಿ ಸೆಲೆಕ್ಟ್ ಆಯ್ಕೆ ಆಗಲಿಲ್ಲ, ಹರಿಯಾಣದಲ್ಲಿ ಆಯ್ಕೆ ಆಗಲಿಲ್ಲ, ಆಗಿದ್ದೇ ಪಂಜಾಬ್ದಲ್ಲಿ ಮೂರೇ ಮೂರು ಸಂಸದರು. ಮೊದಲೇ ಸಲ 4 ಇದ್ರು, ಎರಡನೇ ಸಲ ಒಂದಕ್ಕೆ ಇಳಿದಿತ್ತು, ಆತ್ಮ ಬಿಟ್ಟು ಹೊರಟೋದ. ಈ ಬಾರಿ 3 ಸ್ಥಾನ. ಇಡೀ ದೇಶದಲ್ಲಿ ಇವತ್ತು ಆಮ್ ಆದ್ಮಿ ಪಕ್ಷದ ಸಂಸದರ ಸಂಖ್ಯೆ ಎಷ್ಟು ಅಂದರೆ 3 ಜನ ಇದ್ದಾರೆ. ನರೇಂದ್ರ ಮೋದಿ ನಮ್ಮ ಜೊತೆ ಪೈಪೋಟಿ ನಡೆಸ್ತಾ ಇದ್ದಾರೆ ಅಂತ ಇವರು ವಾದ ಮಾಡ್ತಾರೆ. ಅಂದ್ರೆ ಜನ ಮೂರ್ಖರ ಮೂಢರ ಅಂತ ತಿಳ್ಕೊಂಡಿದ್ದಾರೆ ಇವರು, ನನಗೆ ಅರ್ಥ ಆಗಲ್ಲ. ಈಗ ಕೋರ್ಟು ತಪರಾಕಿ ಹಾಕಿದೆ, ಜಾಗ ಖಾಲಿ ಮಾಡಬೇಕು, ಬದರ್ಪುರ್ಗೆ ಹೋಗ್ತಿರೋ ದೀನ್ ದಯಾಳ್ ಉಪಾಧ್ಯಾಯ ಮಾರ್ಗ ಹೋಗ್ತಿರೋ ಗೊತ್ತಿಲ್ಲ, ನಮ್ಗೆ ಖಾಲಿ ಮಾಡಿ ಅಂತ ಹೇಳಿದ್ದಾರೆ. ಆಮ್ ಆದ್ಮಿ ಪಕ್ಷದ ಬಗ್ಗೆ ಕತೆ ಹೇಳ್ತಾ ಕೂತ್ರೆ ಅರವಿಂದ್ ಕೇಜ್ರಿವಾಲ್ ಜೈಲಿನಲ್ಲಿರೋದ್ರಿಂದ ಹಿಡಿದು ಈಗ ನಡೀತಾ ಇರುವಂಥ ವಿದ್ಯಮಾನದಿಂದ ಹಿಡಿದು ಒಳಗಡೆ ನಡೀತಾ ಇರುವಂಥ ಆಂತರಿಕ ಸಂಘರ್ಷದಿಂದ ಹಿಡಿದು ಹಲವಾರು ವಿಷಯಗಳಿದ್ದಾವೆ. ಸದ್ಯಕ್ಕೆ 2 ವಿಷಯ ಸಾಕು ಅಂತ ನನಗನ್ನಿಸ್ತಾ ಇದೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.